ಲೇ ಪಾರ್ವತಿ, ಎಲ್ಲೇ ಒಬ್ರು ಬಂದಿಲ್ಲ? ಕರೆಕ್ಟ್ ಟೈಮಿಗೆ ಬರ್ರಿ ಅಂತ ಎಲ್ಲರಿಗೂ ಹೇಳಿದ್ಯಾ ಇಲ್ವಾ? ನೋಡು, ಒಬ್ರಾದ್ರೂ ಬಂದಿದ್ದಾರ? ಮೂಟೆ ಇಳಿಸ್ಕೊಂಬ, ತೂಕ ಆಗ್ತಾ ಇದೆ ನನಗೆ. ನಿನ್ನೆನೆ ಎಲ್ರಿಗೂ ಹೇಳಿದ್ದೀನಿ, ಬೇಗ ಬೇಗ ಬಂದ್ರಿ ಬಿಸಿಲಾಗ್ಬಿಡುತ್ತೆ, ಬೇಗ ಬೇಗ ಎಲ್ಲರೂ ಪಾರ್ಟಿ ಮಾಡಿಕೊಂಡು ಮನೆ ಕಡೆ ಹೋಗೋಣ ಅಂತ ಹೇಳಿದ್ದೀನಿ. ನೋಡಿ, ಇನ್ನೂ ಬಂದಿಲ್ಲ. ಎಷ್ಟು ಹೇಳಬೇಕು ನಮ್ಮ ಇವ್ರಿಗೆಲ್ಲ. ಪಾರ್ಟಿಗೆ ಯಾರ್ಯಾರನ್ನ ಕರೆದಿದ್ಯಾ ಹೇಳು? ಇನ್ಯಾರು, ನಮ್ಮ ಗುಂಪು ಐತಲ್ಲ, ಲಕ್ಷ್ಮಕ್ಕ, ಆಮೇಲೆ ಪುಟ್ಟಕ್ಕಂಗೆ ಹೇಳಿದ್ದೀನಿ, ಕಿವುಡಜ್ಜಿಗೆ ಹೇಳಿದ್ದೀನಿ, ಆಮೇಲೆ ಭಾಗ್ಯಂಗೆ ಹೇಳಿದ್ದೀನಿ. ಸಾಕು ಇಷ್ಟೇ ಜನ. ನೀನು ಯಾರನ್ನಾದ್ರೂ ಕರಿ, ಆದರೆ ಆ ಲಕ್ಷ್ಮಿನ ಮಾತ್ರ ಕರಿಬೇಡ, ನನಗೆ ಅವಳು ಕಂಡ್ರೇನೆ ಆಗಲ್ಲ. ಏ ನೀವಿಬ್ರು ಅದೇನು ಕಿತ್ತಾಡ್ತೀರೋ ಏನೋ, ಅದು ಯಾವ ಜನ್ಮದಾಗೆ ಶತ್ರು ಆಗಿದ್ದೀರೋ ಇಬ್ರು, ಇವಾಗೂ ಕಿತ್ತಾಡ್ತಾನೇ ಇದ್ದೀರಾ. ಸರಿ ಸರಿ, ಎಗ್ ರೈಸನು ಮತ್ತು ಮೊಟ್ಟೆ ಬೋಂಡ ಮಾಡೋಣ. ಮತ್ತು ಟೈಮ್ ಆಗಿಬಿಡುತ್ತೆ, ಬೇಗ ಬೇಗ ಪಾತ್ರೆಗಳನ್ನೆಲ್ಲ ತೆಗೆದು ಇಡು, ನೀರು ತೊಗೊಂಡು ಬರೋಣ. ನೋಡೋಣ ಎಷ್ಟೊತ್ತಿಗೆ ಬರ್ತಾರೋ ಏನೋ ಇವರು. ಅವ್ರು ಬರ್ತಾರೆ ತಿನ್ನೋ ಟೈಮ್ಗೆ. ನಾವಿಬ್ರು ಸೇರಿ ಕಷ್ಟಪಟ್ಟು ಮಾಡಿಟ್ರೆ ಬಂದು ತಿಂದೋತಾರೆ, ಅಷ್ಟಕ್ಕೆ ಲಾಯಕ್ ಅವರೆಲ್ಲ. ಓಹೋ, ಟೈಮ್ ಕರೆಕ್ಟಾಗಿ ಬಂದ್ಬಿಡ್ಬೇಕು. ತಿನ್ನೋದಕ್ಕೆ ಮಾತ್ರ ಬರ್ತಾರೆ, ಅಡುಗೆ ಕೆಲಸ ಮಾಡೋಕ್ಕೆಲ್ಲ ಏನು ಬರೋದೇ ಇಲ್ಲ ಅವರು. ಒಂದು 30 ಮೊಟ್ಟೆ ತರಿಸಿದ್ದೀನಿ, ಸಾಕಾಗುತ್ತಲ್ವಾ? ಬೋಂಡನು ಮತ್ತು ಸ್ವಲ್ಪ ಎಗ್ ರೈಸ್ ಮಾಡ್ಕೊಳ್ಳೋಣ, ಸಾಕಾಗುತ್ತಲ್ವಾ? ಹ್ಞೂ ಸಾಕು ಸಾಕು, ಬೇಕಾದರೆ ನೋಡ್ಕೊಳ್ಳೋಣ. ಏನು ನಾವು ಸ್ವಲ್ಪ ಜನ ಅಲ್ವಾ ಇರೋದು, ಸಾಕಾಗುತ್ತೆ. ಹ್ಞೂ. ಓಹೋ, ತ್ರಿಪುರ ಸುಂದರಿಯರು ಇವಾಗ ಬರ್ತಾವ್ರೆ. ಬೆಳಗ್ಗೆಯಿಂದ ಏನು ಕಡ್ದು ಕಟ್ಟೆ ಹಾಕ್ತಾ ಇದ್ರು? ಈ ಊರಿಗೆ ಕನ್ನಂಬಾಡಿ ಕಟ್ಟೆ ಕಟ್ಟಬೇಕಾಗಿತ್ತಂತೆ, ಅದಕ್ಕೆ ಕಟ್ತಾ ಇದ್ವಿ. ಹ್ಞೂ. ಓಹೋ, ಕನ್ನಂಬಾಡಿ ಕಟ್ಟೆ ಕಟ್ಟೋದು ಯಾವಾಗಿಂದ ಕಲ್ತ್ಕೊಂಡು? ನೋಡು, ಸುಮ್ಮನೆ ಇದ್ಬಿಡು ಪಾರ್ವತಿ. ನೀನು ಇವಳನ್ನ ಕರ್ದಿದ್ಯಾ ಅಂದಿದ್ರೆ ನಾನು ಬರ್ತಾನೆ ಇರಲಿಲ್ಲ ಇಲ್ಲಿಗೆ. ಅಯ್ಯೋ, ನೀವಿಬ್ರು ಜಗಳ ಆಡೋದು ನಿಲ್ಲಿಸ್ರಿ, ಬಿಸಿಲು ನೋಡಿದ್ರೆ ಜಾಸ್ತಿ ಆಗ್ತಾ ಇದೆ. ಬೇಗ ಬೇಗ ಒಬ್ಬೊಬ್ಬರೆಲ್ಲ ಕೆಲಸ ಮಾಡ್ಕೊಳ್ಳಿ. ಹಾಂ, ಬೇಗ ಪಾರ್ಟಿ ಮಾಡ್ಕೊಂಡು ಚೆನ್ನಾಗಿ ತಿನ್ಕೊಂಡು ಮನೆ ಕಡೆ ಹೋಗೋಣ. ಲೇ ಪಾರು, ಆವಾಗಿಂದ ಪಾರ್ಟಿ ಪಾರ್ಟಿ ಅಂತ ಇದೆಯಾ, ಯಾವ ಖುಷಿಗೆ ನೀನು ಪಾರ್ಟಿ ಮಾಡ್ತಾ ಇರೋದು? ಅಯ್ಯೋ ಕಾಗೆ ಮುದ್ಕಿ, ಇವತ್ತು ಪಾರ್ವತಿ ಬರ್ತಡೇ ಅಲ್ವಾ? ಏ ನಿಂಗೇನು ಗೊತ್ತಾಗುತ್ತೆ ಹೇಳು. ಓ ಹೌದಾ, ಇವತ್ತು ಪಾರ್ವತಿ ಬರ್ತಡೇನಾ? ಹುಟ್ಟು ಹಬ್ಬದ ಶುಭಾಶಯಗಳು Parvathi. Many more happy birthday Parvathi. ಲೇ ಕಮಂಗಿ, ಅದು ಮೆನಿ ಮೋರ್ ಹ್ಯಾಪಿ ಬರ್ತಡೇ ಅಲ್ಲ, many more happy returns of the day ಅಂತ.
ಓ, ಏನು ನಾನು ನೋಡ್ದಿದ್ದು ಇಂಗ್ಲೀಷು. ಹ್ಞೂ, ಕುತ್ಕೋ ಸಾಕು. ಮೆನಿ ಮೋರ್ ಹ್ಯಾಪಿ ಬರ್ಡೇನೇ ಅದು. ಹಾಂ, many more happy returns of the day ಅಲ್ಲ. ಏನು ನನಗೂ ಇಂಗ್ಲೀಷು ಆಗಿ ಬರಲ್ಲಪ್ಪ. ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಪಾರ್ವತಿ. Thank you ಎಲ್ರಿಗೂ. ಮತ್ತು ಬೇಗ ಬೇಗ ನಡೀರಿ, ನೀರು ತೊಗೊಂಡು ಬರೋಣ. ಯಾರನ್ನ ಒಂದಿಬ್ಬರು ಹೋಗಿ ನೀರು ತೊಗೊಂಡು ಬನ್ನಿ, ಹಾಗೆ ಒಬ್ಬರು ಕಟ್ಟಿಗೆ ತೊಗೊಂಡು ಬನ್ನಿ. ಬೇಗ ಬೇಗ ಅಡುಗೆ ಮಾಡ್ಕೊಬಿಡೋಣ. ಪಾರು, ನಾನು ನೀನು ನೀರು ತಗೊಂಡು ಬರೋಕ್ಕೆ ಹೋಗೋಣ. ಅಜ್ಜ ಇನ್ನು ಕಿವುಡಜ್ಜಿ ಹೋಗಿ ಸೌದೆ ತರಲಿ. ಹ್ಞೂ, ಸರಿ ಸರಿ, ಬೇಗ ಹೋಗೋಣ ನಡೀರಿ. ಆಮೇಲೆ ಲೇಟ್ ಆಗಿಬಿಡುತ್ತೆ, ಮನೆಗೆ ಹೋಗೋಷ್ಟೊತ್ತು ಕತ್ಲಾಗ್ಬಿಡುತ್ತೆ. ಬೇಗ ಬೇಗ ತಿನ್ಕೊಂಡು ಮನೆ ಕಡೆ ಹೋಗೋಣ. ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹುಷಾರಾಗಿ ಬಾ ಲಕ್ಷ್ಮಿ, ಆಮೇಲೆ ಜಾರ್ಬುಟ್ಟಿಯಾ. ನೀನು ಅಲ್ಲೇ ಇರು, ನಾನು ತುಂಬ್ಕೊಡ್ತೀನಿ, ಎತ್ಕೊ. ನೀನು ಸುಮ್ಮನೆ ಇಬ್ಬರು ಬಂದರೆ ಬೀಳ್ತೀವಿ ಅಷ್ಟೇ. ಆಮೇಲೆ ಎಲ್ಲೋಗ್ತೀವೋ ಏನೋ ನೀರಲ್ಲಿ ತೇಲ್ಕೊಂಡು. ಏ ಹುಷಾರು ಪಾರು, ಬಿದ್ಬಿಟ್ಟಿ ಆಮೇಲೆ ಬರ್ತ್ಡೇ ಹೋಗಿ ಡೆತ್ ಡೇ ಆಗಿ ಹೋಗ್ತದೆ ಆಮೇಲೆ. ಅಯ್ಯೋ ನಡಿಯಮ್ಮ ಹೋಗೋಣ. ಅಯ್ಯೋ ಜಾರ್ತದೆ, ಇಲ್ಲೆಲ್ಲ ಆಗೋದಿಲ್ಲ. ಕಿವುಡಜ್ಜಿ, ನನಗೆ ಹೊತ್ಕೊಳಕ್ ಆಗ್ತಾ ಇಲ್ಲ ಸೌದೆನ, ತುಂಬ ಭಾರ ಇದೆ. ನಿನಗೆ ಶಕ್ತಿ ಜಾಸ್ತಿ ಇದೆಯಲ್ವಾ, ತಗೋ ನಂದು ಸೌದೆ ವರೆನೂ ನೀನೇ ಎತ್ಕೊಂಡು ಹೋಗು. ಅಯ್ಯೋ ಸುಮ್ಮನೆ ಬಾರೇ, ಸೌದೆ ತುಂಬ ತೂಕ ಇದೆ, ನನ್ನ ಕೈಲೂ ಆಗ್ತಾ ಇಲ್ಲಪ್ಪ. ಜಯಕ್ಕ, ನೀವು ಈರುಳ್ಳಿನ ಸಣ್ಣ ಸಣ್ಣದಾಗಿ ಹಚ್ಕೊಳ್ಳಿ, ಎಗ್ ರೈಸ್ ಮಾಡೋಕ್ಕೆ ಬೇಕಾಗುತ್ತೆ. ನಾನು ಬೋಂಡ ಮಾಡೋಕ್ಕೆ ಹಸಿಟ್ಟೆಲ್ಲ ಕಲಿಸ್ಕೊತೀನಿ. ಏ ಪಾರು, ಅವಳಿಗೆಲ್ಲಿ ಬರುತ್ತೆ ಈರುಳ್ಳಿ ಹಚ್ಚೋದು? ಹಾಂ, ಅವಳ ಮಕ ಹೆಂಗೈತೋ ಹಂಗೆ ಹಚ್ತಾಳೆ ಈರುಳ್ಳಿನೂ. ಸುಮ್ಮನಿದ್ರೆ ಸರಿ, ಇವಾಗ ನಿಂಗೆ ಎಲ್ಲೋದ್ರೂ ಜಗಳ ತಪ್ಪಿಲ್ಲ ನನಗೆ. ಹಬ್ಬ, ಹಸಿಟ್ಟೆಲ್ಲ ಕಲಸಿದ್ದಾಯ್ತು, ಬೇಗ ಬೇಗ ಬೋಂಡ ಮಾಡ್ಕೊಬಿಡೋಣ. ಆಮೇಲೆ ಎಗ್ ರೈಸಿಗೆ ಬೇಗ ಈರುಳ್ಳಿ ಹಚ್ಚಿರಿ, ಸುಮ್ಮನೆ ಕುತ್ಕೊಂಡು ಜಗಳ ಆಡಬೇಡ್ರಿ ನೀವು. ಈ ವಿಡಿಯೋನ ಚೆನ್ನಾಗಿ ಎಡಿಟ್ ಮಾಡಬೇಕು ಅಂತ ಎಲ್ಲ ಥರದ ವಸ್ತುಗಳನ್ನ ಡೌನ್ಲೋಡ್ ಮಾಡಿ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಈ ಆ್ಯಪು ಸರಿಯಾಗಿ ವರ್ಕ್ ಆಗ್ತಾಯಿಲ್ಲ, ವಿಡಿಯೋನ ಸರಿಯಾಗಿ ಎಡಿಟ್ ಮಾಡೋಕೆ ಆಗ್ತಾನೇ ಇಲ್ಲ. ನನಗಂತೂ ಯೂಟ್ಯೂಬ್ ಮಾಡೋದು ಬೇಡ ಅನಿಸ್ಬಿಟ್ಟಿದೆ. ಅಟ್ಲೀಸ್ಟ್ ದಿನಕ್ಕೆ ಒಂದು ವೀಡಿಯೋ ಆದರೂ ಹಾಕಬೇಕು ಅಂದ್ಕೋತೀನಿ, ಆದರೆ ಈ ಥರ ಎಡಿಟ್ ಮಾಡೋಕ್ಕೆಲ್ಲ ಆಗ್ತಾಯಿಲ್ಲ. ಲೇ ಪಾರು, ಬೋಂಡಕ್ಕೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಾಕಿ, ಆಮೇಲೆ ಸಪ್ಪೆ ಇದ್ರೆ ತಿನ್ನೋಕ್ಕಾಗಲ್ಲ. ಹ್ಞೂ, ಬೇಕಾದರೆ ಒಂದು ಡಬ್ಬನೇ ಹಾಕೊಂಡು ಬಿಡ್ಕಿ ಉಡಜ್ಜಿ, ನಿಂಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ತಿನ್ನು, ಇಲ್ಲಾಂದರೆ ಉಪ್ಪನ್ನ ಅದ್ಕೊಂಡು ತಿನ್ನು, ಆಯಿತಾ?
ಕಾರಣಾಂತರಗಳಿಂದ ಎಗ್ ರೈಸ್ ಮಾಡೋದನ್ನು ಇಲ್ಲಿ ಕ್ಯಾನ್ಸಲ್ ಮಾಡಲಾಗಿದೆ. ಈಗ ಸದ್ಯಕ್ಕೆ ಮೊಟ್ಟೆ ಬೋಂಡ ಮಾಡ್ಕೊಂಡಿದ್ದೀವಿ. ಇದನ್ನೇ ತಿಂದು ಮನೆ ಕಡೆ ಹೋಗ್ತೀವಿ. ತಗೊಳ್ಳಿ ಎಲ್ಲರೂ ಮೊಟ್ಟೆ ಬೋಂಡ ತಿನ್ಕೊಂಡು ಮನೆ ಕಡೆ ಹೋಗಿ ಇಟ್ಟು ಅನ್ನ ಸಾರು ತಿನ್ಕೊಂಡು ನೆಮ್ಮದಿಯಾಗಿ ಮನೆಗೆ ಮಲಿಕೊಳ್ಳೋಣ. 3 ದಿವಸದಿಂದ ಪ್ರಯತ್ನ ಮಾಡ್ತಾ ಇದ್ದೀನಿ ಎಡಿಟ್ ಮಾಡೋಕ್ಕೆ, ಆಗ್ತಾನೇ ಇಲ್ಲ. ಅದಕ್ಕೆ ಈ ವಿಡಿಯೋನ ಇಲ್ಲೇ ಮುಕ್ತಾಯಗೊಳಿಸ್ತಾ ಇದ್ದೀನಿ. ನೆಕ್ಸ್ಟ್ ಮಾಡೋ ವಿಡಿಯೋಗಳಲ್ಲಿ ಈ ಥರ ಎಡಿಟ್ ಮಾಡೋಕ್ಕೆ ಹೋಗೋದಿಲ್ಲ, ಮಾಮೂಲಿ ಸ್ಟೋರಿಗಳನ್ನೇ ಹಾಕ್ಕೊಂಡು ಹೋಗ್ತೀನಿ. ಈ ಥರ ಎಡಿಟ್ ಮಾಡೋಕ್ಕೆ ಭಾರಿ ಕಷ್ಟ ಆಗ್ತಾಯಿದೆ.